ಅಲ್ಲ, ಸಂಗೀತ ಕಲಿಸ್ತೀನಿ ಅಂತ ಹೇಳಿದ ಮಾಸ್ತರ ಇನ್ನೂವರೆಗೂ ಪತ್ತೇನೇ ಇಲ್ಲ. ಎಲ್ಲಿ ಹಾಳಾಗೋಗಿರ್ಬೇಕಂತಿನ್ನ. ಮನ್ಯಾಗ ಕಸ ಮುಸುರಿ ಬಾಂಡೆ ಎಲ್ಲ ಹಂಗಾದವು. ಅವನು ನೀವು ಕಲಿಸ್ತಾನಂತೇಳಿ ಖುಷಿಗೆ ಎದ್ದು ಬಂದ್ರ ಬರನಾವಲ್ಲ. ಅದೇನ ಅಂತಾರಲ್ಲ, ಅಳೋ ಕೂಸನ ಕಟ್ಟಿ ಮೇಲೆ ಕುಂದ್ರಿಸಿ ಧಾರಾವಾಹಿ ನೋಡಕ್ ಬಂದಂಗ ಆತ್ರಿ ನನ್ನ ಬಾಳೆ ಹೂ ಅಂತಿದ್ದೆ. ಓ ಎಲ್ಲ ಬಂತ್ ಮಾಸ್ತರ.
ಯಾರ್ದ ರುಕ್ಕು ಕೂಸು ಅಳದು?
ಹಾ, ನಂದ.
ಆ ನಿಂದ?
ಹಾ, ಮ್ಯಾಗಿಂದ ಕೆಳಗೆ ಉದುರ್ತ.
ಅದು ಎಲ್ಲಿಂದ ಬಂತು? ಅಯ್ಯೋ,
ಏಯ್, ಆಕಾಶದಿಂದ ಉದುರ್ತ ತಂದ ಜಾಪ.
ಆ ಈಗ ಅಲ್ಲಿಂದನೂ ಬರಕ್ ಶುರು ಆದವನು. ಅದಕ್ಕ ಅಂತೀನ್ರಿ ಮಾಸ್ತರ, ನಮ್ಮ ಭಾರತದಾಗ ಜನಸಂಖ್ಯೆ ಹೆಚ್ಚಾಗೈತಿ ಅಂತ.
ಯಾ ಮುಸ್ಕರ ಬಾಯಿನ, ಮದ್ವಿನ ಆಗಿಲ್ಲ, ಅದ್ ಹೆಂಗ್ ಮಕ್ಳಕ್ಕವ?
ಯಾಕ ಆಗಲ್ಲ ಅಂತ ತಿಳಿದೇನ? ಡೌಟ್ ಅನ್ನೋದ್ರ ಬಗ್ಗೆ.
ಹಾ,
ಈ ನಮ್ಮ ಭಾರತದಾಗ ಮದುವೆ ಆಗ್ಲಾರ್ದ ಮಕ್ಕಳನ್ನ ಹಡ್ದವ್ರು ಎಷ್ಟು ಮಂದಿ ಇಲ್ಲಪ್ಪ?
ಓ ಭಾಳ ಮಂದಿ.
ಮನ್ಯಾಗ ಗೊತ್ತಿಲ್ದಂಗ ಮಕ್ಕಳನ್ನ ಹಡ್ದು ಮಂದಿ ಕೈಯಾಗ ಕೊಟ್ಟವ್ರು ಎಷ್ಟು ಮಂದಿ ಇಲ್ಲ? ಕೊರಳಿಗೆ ತಾಳಿ ಕಟ್ಟಿಸ್ಕೊಂಡವ್ರಕ್ಕೂ ಮಕ್ಕಳನ್ನ ಹಡ್ದು ಮಂದಿ ಕೈಯಾಗ ಕೊಟ್ಟವ್ರು ಎಷ್ಟು ಮಂದಿ ಇಲ್ಲ ಅಂತೀನಿ.
ಬರೀ ಹೆಣ್ಮಕ್ಳ ಬಗ್ಗೆ ಕೀಳಾಗ ಮಾತಾಡೋದು ಅಷ್ಟ. ನೀವೇನು ಗಂಡಸ್ರು ಸುದ್ದದಿರಪ್ಪ? ಮನ್ಯಾಗ ಏನ್ರ ಇದ್ರ ನಾಲ್ಕು ನಾಲ್ಕು ಮಂದಿ ಮೇಂಟೈನ್ ಮಾಡ್ತಿರ್ತಿರಲ್ಲ, ಅದನ್ನ ಯಾರಿಗೆ ಹೇಳ್ತೀರಿ? ಅಷ್ಟ ಅಲ್ಲ, ತಡಿ, ಅಷ್ಟ ಅಲ್ಲ, ಅದೆಷ್ಟು ಮಕ್ಕಳಿಗೆ ಕದ್ದು ತಂದೆ ಆಗಿರ್ತೀರಿ ಯಾರಿಗೆ ಗೊತ್ತು?
ಅಲೇ ಇವಳ, ಅಲೇ ಇವಳ, ಇದ್ದಿದ್ದಂಗೆ ಹೇಳಿದ್ರ ಅದೇನ ಅಂತಾರಲ್ರಿ, ಮುಂಗಾರಿ ಹಂಗಾಮನ್ಯಾಗ ರತ್ನವು ಬಸರಾಗಿದ್ಲು ಅಂತ.
ಎದ್ದು ಬಂದು ಎಲ್ಲಿ ಹೋದ್ರು?
ಅಲ್ಲ ರುಕ್ಕು, ಮೊದಲ ನೀವು ತಾಯಂದ್ರ ಆದ್ಮ್ಯಾಗ ನಾವು ತಂದೆಗಳು ಹೌದಲ್ಲ?
ಓಯಪ್ಪ,
ನೀವ ತಾಯಂದ್ರ ಆಗ್ಲಿಕ್ಕಂದ್ರ ನಾವರ ಎಲ್ಲಿ ತಂದ್ಕೊಳಕಿವ್? ನೀನ ಹೇಳ.
ಈಗ ಹೇಳ, ಯಾರು ತಂದ್ಯಾರ ಯಾಕೆ ಆಗೋಲ್ಲಕ್ಕ? ನೀ ನನಗ ಮತ್ತು ಸಂಗೀತ ಕಲಿಸ್ತೇವ ಇಲ್ಲ ಅಷ್ಟೇ ಕಲಿಸ್ತೇನಿಲ್ಲ?
ನಾ ಬಂದಿರದ ನಿಮ್ಮೂರಿಗೆ ಡ್ಯಾನ್ಸ್ ಕಲಿಸ್ಬೇಕು ಅಂತ.
ಕಲಿಸ್ತ್ಯಾ?
ಶುರು ಮಾಡು.
ರೆಡಿ ಅದೇನು?
ರೆಡಿನ?
ಬೇಡ.
ಏ ಲವ್ ಮಾಡಿದಂಗ ಮಾಡಿ ಕಡೆಗಿ ಕೊಟ್ಟು ಕೈ
ಅಡಿಮಳ್ಳಿ ಕುರುಬರ ಬೀಟಮಳ್ಳಿ, ನಿನ್ನ ನೆನಪಿಗಂತ ಕೈಯಾಗ ಕೊಟ್ಟೋದ ಸೆರೆದ ಬಾಟ್ಲಿ, ನಿನ್ನ ನೆನಪಿಗಂತ ಕೈಯಾಗ ಕೊಟ್ಟೋದ ಸೆರೆದ ಬಾಟ್ಲಿ.
ಕೈಯಾಗ ಸತ್ತೋದ ಸರಿದ ನಿನ್ನ ನೆನಪಿಗಂತ ಕೈಯಾಗ ಸರಿದ. ಏ ನಿಮ್ಮ ಮೌನ ಪಿಟ್ಲಿ ಪಿಳ್ಳಿ ಮಗನ, ಹಾಡು ಹಗಲಿ ಹರಿಯದ ಹುಡುಗಿ ಕರ್ಕೊಂಬಂದು ಇಲ್ಲೇ ಮಾಡಾಕ್ ಕುಂತೀವೋ ಹೈವಾನ.
ಏ ಏನದಿಯೋ ಮರ, ಅಲ್ಲ ಅಲ್ಲಿ ಮನಿಲಿದ್ದ ಹೊಯ್ಕೊಂತ ಬರಾಕತ್ತಿಯಲ್ಲ, ಇಲ್ಲಿ ಯಾರ ಸೊತ್ಗಿದ್ದಾರಂತ ತಿಳಿದೇನ?
ಗೆಚ್ಚಗಲಿಗೀಲಿ ಲೈಟ ಗಿಚ್ಚಗಲಿಗೀಲಿ.
ಹ್ಞೂ, ಗಂಡ ಮಂದಿ ಸಕತಿ ಯಾಕೆ ಮಗನ?
ಓಯ್,
ಯಾಕೋ ಮರ?
ಹೌದ್ಲಾ ಮತ್ತ ಈಕಿ ಈಕಿ ಯಾರಂತ ಮಾಡಿಲಿ?
ಎದಕ್ ಬದೈತಿ ಅವನ? ಯಾರಕ್ಕೆ
ಓ, ಯಾರಿವ್ರು?
ಈಕಿ ಸು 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 ಸು.
ಸುಸು ಸೂಳ್ಯ? ಯಪ್ಪ,
ಮನುಷ್ಯ ಅದಿಲ್ಲ.
ಇಂಥ ವಯಸ್ಸಿನ್ಯಾಗ ನಿನಗ್ಯಾಕೆ ಬಂತ್ಲೆ ಇಂಥ ಬುದ್ಧಿ?
ಲೇ ಮಗನ, ಯಾಕ್ಲೇ ಓದಿಲ್ಲನ ಮತ್ತ? ಈಕಿ ಸು ಸೋ ಸು ಏ
ಅವನ್ ತಿಂಡಿ ಅಂದ್ರೆ ಕೇಳ, ಒಂದ್ ನೋಡ ಬಿಡ, ಅವನ್ ಗಾಜಿ ಏನಾರ
ತಿಂಡನ ಮಗನ ನಿಂದು.
ಕೇಳ ಅವನ.
ಈಕಿ ಸೊಸಿಲೇ ಸೊಸಿ.
ಓಹೋ, ನಿಮ್ ಸೊಸೆನ ಹಿಂಗ ಹೇಳ ಮತ್ತ.
ಮಾಮು ಮಾ ಅಲೇ ಮಾಮು
ಯಾರಿಗಿಂದೆ ರುಕ್ಕು, ಯಾರಿಗಿಂದಿ ರುಕ್ಕು?
ನಾ ಹೆಣ್ಮಗಳು, ನಾ ಎಬಸ್ತೀನಿ, ನೀ ಯಾಕೆ ಎಬಸಾಕತ್ತಿ?
ಎತ್ತು ಬಡಪ್ಪ ಯಪ್ಪ, ನಮ್ಮ ಕುದುರೆ ಜಡ್ಡ ಐತಿ.
ಮಾಮು ಮಾಮೂಜಿ
ಯಾರಿಗಂದೆ ರುಕ್ಕು, ಯಾರಿಗಂದೆ ರುಕ್ಕು, ಯಾರಿಗಂದೆ?
ಯಾರಿಗೆ ಯಾಕನ್ಲಿ ನಿನಗ ಅಂದಿನಿ. ಈ ಊರಾಗ ನಿನ್ನ ಬಿಟ್ರೆ ನನಗೆ ಯಾರ ಮಾಮ ಅದಾರ?
ಹಾ ಯಾ ಇದು ಇನ್ನೊಂದ್ಸತ ಹೇಳ ರುಕ್ಕು.
ಹೈ ಅನ್ನೋದು ಇನ್ನೂ ಭಾಳ ಐತಿ. ಈಗ ನೋಡು, ನಾನು ನಿನಗೆ ಮುಂದೆ ಏನಾಗಬೇಕು?
ಏನ್ ತ್ಯಾಬೇಕು?
ಹೆಂಡತಿ ಆಗ್ಬೇಕು ನಾನು ನಿನ್ನ ಮದುವೆ ಆಗ್ಬೇಕಂದ್ರ ನಾ ಫಸ್ಟ್ ಡ್ಯಾನ್ಸ್ ಕಲ್ತು ನಿನ್ನ ಮದುವೆ ಆಗ್ಬೇಕಂತ ನಾ ಹೇಳಿದ್ನೇವು ಇಲ್ಲೋ?
ಹೌದು ಹೇಳಿದ್ದಿ.
ಮತ್ತು ನಾ ಡ್ಯಾನ್ಸ್ ಕಲಿಬೇಕೋ ಬ್ಯಾಡೋ?
ಅಲ್ಲೇ ರುಕ್ಕು, ನಿನಗೆ ಡ್ಯಾನ್ಸ್ ಕಲಿಯಕ್ಕೆ ಯಾನ ನಮಗ ಬ್ಯಾಡ ಅಂತನ?
ಹಾಂ, ಮತ್ತು ನೀನು ನಡ್ಬರಕ ಶಿವಪೂಜೆ ಕಾಡಿ
ಆದ್ರ ಈ ದಡೆ ನಮ್ಮ ಕೂಡ ಡ್ಯಾನ್ಸ್ ಕಲಿಯಲಿ ಬೇಡ ಅಂದ್ಯ.
ಯಾಕೆ ಕಲಿಬಾರ್ದು? ಇವನ್ ಜೊತೆ ಮಾಡ್ಲಾರ್ದ ಮತ್ತೆ ಯಾರ ಜೊತೆ ಮಾಡ್ಬೇಕು ನಾನು ಡ್ಯಾನ್ಸ್?
ಏ ಏನು ಮಾತಾಡ್ತೀವೋ ಮರಯ್ಯ, ನನ್ನಂತ ಡ್ಯಾನ್ಸ್ ಮಾಸ್ತರ್ ಸಿಗ್ಬೇಕಾದ್ರ ಅವರು ಪುಣ್ಯ ಮಾಡಿರ್ಬೇಕ.
ಹಾಂ
ಆದ್ರ ನನ್ನ ಕೈಯಾಗ ಡ್ಯಾನ್ಸ್ ಕಲ್ತವ್ರು ಮೂರ ಮೂರ ತಿಂಗಳದಾಗ ತಯಾರು ಮಾಡಿ ನಿಲ್ಲಿಸ್ತೀನಿ.
ಹಾಂ, ಅದಕ್ಕೆ ಹಾಡ್ಕೊಂತ ಕುಂದ್ರ ಬಿಡು ಅಂತ ನಾವ.
ರುಕ್ಕು ಗೊತ್ತಾದಂಗ ಆತ್ ನನಗ.
ಅದ ಬಿಜಾಪುರ ಗೋಳ್ಗುಂಟ
ರುಕ್ಕು, ಈ ಮಗ ಮನಸ್ಸು ಮಾಡಿದ್ರೆ 3 ತಿಂಗಳು ಯಾಕೋ ಕೈ ಬಿಟ್ಟು ಒಂದ ತಿಂಗಳ ಮುಂದೆ ಬರ್ಸೋ ಮಗ ಇವ. ನೋಡ್ರುಕ್ಕು, ಇವನ್ ಮ್ಯಾಗ ಏಟೇಟ ನಂಬಿಕೆ ಇಲ್ಲ.
ರೀ ರೀ ಒಂದ ತಿಂಗಳದ ಮುಂದಕ್ಕೆ ಬರುತ್ತನು
ಅನ್ನಿ
ಡೌಟಾ?
ಡೌಟ್ ಐತ್ ಪಾಸ್ ಸರ್ವಿಸ್ ಇಲ್ಲ ನಮಗ.
ಅವ ಅಲ್ಲಿ ಕೈ ಎತ್ತಕತ್ತಲ್ಲ, ಅವ ಮಾಡಿ ಮುಗಿಸಿ ಬಂದನ್ ಕೇಳ.
ನೋಡ್ರುಕ್ಕು, ರುಕ್ಕು, ಇವನ್ ಮ್ಯಾಗ ಏಟೇಟ ನಂಬಿಕೆ ಇಲ್ಲ.
ಹ್ಞೂ
ಇನ್ನು ನೀ ಡ್ಯಾನ್ಸ್ ಕಲಿಬೇಕ, ನಾನು ನಿನ್ ಕೂಡ ಡ್ಯಾನ್ಸ್ ಕಲಿಯಕ್ ಬರೋಣ.
ಆಳಲೆ ಹುಚ್ಚಿ, ನಿನಗೇನು ಗೊತ್ತೈತ್ಲೆ ಈ ಸಂಗೀತದ ರುಚಿ?
ಅಲ್ಲಿ ಅವ
ನಿನಗೆ ಸಂಗೀತ ಕಲ್ಸೋದು ಒಂದ, ನಿಮ್ಮ ಓಣೇನ ಎರಡು ಕರಿ ನಾಯಿ ಬಿಳಿ ನಾಯಿ ತಂದು ಮಾಡೋದು ಎರಡು ಒಂದ.
ಯಾಕಲೇ ಮಗನ, ನನಗೆ ಸಂಗೀತ ಬಗ್ಗೆ ಗೊತ್ತಿಲ್ಲ ಅಂತ್ಯ? ಹಾಗಾದ್ರೆ ಕೇಳ.
ಏ
ಈಗ ತೋರುವ ಲಂಗ ನುಟ್ಟು ಇತ್ತ ಕೇಡಿ ಏಕೆ ಹೊರಟು ಬಿಟ್ಟು ಬಿಡು ಈ ಮಂಡ ಮಂದ ಲಂಡ ಮಸ್ತರನ್ ಚಿಂತೆಯನ್ನು, ಮೊದಲು ನೀಡು ಈ ಮಾವನಿಗೆ ಪ್ರೇಮದ ಭಿಕ್ಷೆಯನ್ನು.
ಎಲ್ಲಿ ಎಲ್ಲವೋ ದುರ್ಯೋಧನ ದವನಿಯರನ್ನು ಕೆಣಕಲು ಬಂದಿದ್ದೆ ನಿಜವಾದರೆ ನಿನ್ನ ರುಂಡ ಚೆಂಡಾಡಿ ಬಿಡುವೆ, ಎಚ್ಚರ. ಏ
ಎತ್ತರ ಎತ್ತರ
ಆಯರ್ ಆಯರ್ ಒಂದ್ 200 ರೂಪಾಯಿ ಆಯರ್.
ಪಿಶ್ಯ ನನಗೆ ಎಚ್ಚರ ಹೇಳಿ, ಆ ಬತ್ತಲದ ಮಾರಿ ಹೇಳಿ. ಬಿಚ್ಚು ಮನಸ್ಸಿನಿಂದ ಅಚ್ಚು ಕನ್ನಡದಲ್ಲಿ ಹೇಳ್ತೇನೆ ಕೇಳು.
ಏ ಎಂತ ಚಂದ ನಗಾಕತ್ತಿದ್ಲಿ.
ಹ್ಞೂ ಹ್ಞೂ ಎಂದಿದ್ದರೂ ನೀನೇ ನನ್ನ ರಾಜಕುಮಾರಿ. ಈ ದುಶ್ಯಾಸನ ರಾತ್ರಿಯೆಲ್ಲ ಕಣ್ಣಿಗೆ ನಿದ್ದೆ ಇಲ್ಲದೆ, ರೇಷನ್ ಅಕ್ಕಿ ತಿನ್ನಲಾರದೆ, ಸಂಗೀತ ಎಂಬ ಸೋಗನ್ನು ಹೊತ್ತು ಓಡಿ ಬಂದಿರೋನು ಈ ಬೋಸಡಿ ಮಗ.
ಕಡಸ್ಕಾಲ. ಆ ಆ
ಎಲ್ಲ ಸತ್ಪುರುಷರನ್ನು ಕಂಡು ಶಂಕೆಯಿಂದ ಮಾತನಾಡೋದನ್ನು ಬಿಟ್ಟು ನಮ್ಮ ಇಬ್ಬರನ್ನು ಕಂಡು ಸಹಿಸಿಕೊಳ್ಳಲಾರದೆ ಸಂಕಟ ಪಡುತ್ತಿದ್ದೇನೋ ಮದಹಾಂಧ.
ಏ
<laughs>
ಶಭಾಷ್ ಶೌರ್ಯರೇ, ಸತ್ತ 3 ದಿವಸದಲ್ಲಿ ಮುಂಗ್ಲಿ ಮಾರಿ ಅವನೇ ಶಟ ಶಟದ ನಿಂತ ಮಾತನಾಡಿದ್ರೆ ಕಟ ಕಟ ಕಡದ ಸೀರು ಹಾಕಿಸಿ ಬಿಟ್ಟೆನಲೇ ಸತ ಮೂರ್ಖನೇ.
ಎಲ್ಲ ಎಲ್ಲ ಓಯ್!
ಪಾಪ ನಿಲ್ಲಿಸ್ರ ಮಂಗನ ಮಕ್ಕಳ.
ಏಯ್
ಏ ಹಂಗ ಯಾಕೆ
ಯಪ್ಪ ತಡಿ, ನಾನು ಇಲ್ಲೇ ಕಪ್ಪತ್ ಗುಡ್ದಾಗ ಕುಂತ ಕಲ್ತು ಬಂದಿ ನಗುನ.
ನಿನ್ನವನ ನೀನು ಡಾಬಲಾಟ ಆಡಕ ಬಂದಿ ಇಲ್ಲಿ?
ಏಯ್
70 ವರ್ಷ ಕಪ್ಪದ್ ಗುಡ್ದ ಕಲ್ತಾಳ ಒಳ್ಳೆ ಗೋವಿಂದಕ್ಕೆ.
ಏಯ್ ತಡಿ ತಡಿ ತಡಿ.
ಆ
ಏಯ್
ಕೊಡ್ರಿ ಕೊಡ್ರಿ ಕೊಡ್ರಿ.
ಹೆಂಗೈತಿ?
ಏ ಬಾರೋ ಮಾವ ಬಾ, ನೀ ಬಂದಿದ್ ಚಾಲೋ ಆತು ಮಾವ. ಮಾವ ಈಕಿ ಡ್ಯಾನ್ಸ್ ಕಲಿತೆ ಅಂತ, ಇವ ಡ್ಯಾನ್ಸ್ ಕಲಿಸ್ತಾನಂತ ಮಾಮ.
ಹಾ
ಇಬ್ಬರ ಕೈ ಹೇರು ಕುಣಿಯ ಕುಂತಾರು.
ಅಲ್ಲೇ ನೀ ಏನ್ ಮಾಡಕತ್ತಿದ್ದಿಲ್ಲ?
ತಡಿ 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 ತಡಿ.
ಆ
ನೀನ್ ನೋಡ, ನೀ ಕರೆ ಹೇಳು, ನಾವಿಬ್ರು ಕುಣಿಯಾಕತ್ತಿದ್ವಿ.
ಕೈ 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 ಹಿಡ್ದು ಕುಣಿಯ ಕುಂತಿದ್ರು ನೀ ಇಲ್ಲೇ.
ನಿಮ್ಮ ಊರ ನೀ ಮಾಡು.
ಅಲ್ಲೇ ಗೋವಿಂದ ನೀ ಏನ್ ಮಾಡಕತ್ತಿದ್ದಿ? ಲೇ ಹೌದನಪ್ಪ ಮೈಕಲ್ ಜಾಕ್ಸನ್ ಅಲ್ಲಲೇ, ಅದು ನನ್ನ ಮಗಳಿಗೆ ಡ್ಯಾನ್ಸ್ ಕಲಿಸ್ತೀಯಪ್ಪ. ಆ ಡ್ಯಾನ್ಸ್ ಕಲ್ಸಾಕ್ ಬಂದಿದ್ದಿ?
ಹೌದ್ರಿ.
ಏರ್ಲಿ, ಈಗೇನು ಹಾಡಿ ಕುಣಿದಿರಲ್ಲ, ಆ ಡ್ಯಾನ್ಸಿನ ಹೆಸರು ಏನಪ್ಪ?
ಓ, ಅದೇನ್ ದೊಡ್ಡ ವಿಷಯ ರೀ, ಈ ಡ್ಯಾನ್ಸಿನ ಹೆಸರು ಗುಮ್ಟೇಶ್ವರ ಡ್ಯಾನ್ಸು ಅಂತ.
ಓಹೋ ಹೋ ಹೋ, ಗುಮ್ಟೇಶ್ವರ ಡ್ಯಾನ್ಸ.
ಆ ಈ ಧರ್ಮಸ್ಥಳದಾಗ ಇರ್ತಾನಲ್ಲ ಅವನು,
ಹಾ ಹಾ, ಗುಮ್ಟೇಶ್ವರ ಧರ್ಮಸ್ಥಳದ ಏಕಾಂತರ ನಿಂತಿರ್ತಾನ ನೋಡ, ಅವನ್ ಡ್ಯಾನ್ಸ್ ಇರ್ಲಿ.
ಹೌದೌದು.
ಅದರದ್ದು ರಾಗ ಯಾವ್ದು ತಮ್ಮ?
ರಾಗ್ರೆ ಇದೇನ್ ದೊಡ್ಡ ವಿಷಯ ಐತ್ರಿ, ಕಾಮರೋಗ ಅಂತ.
ಹ್ಞೂ ಹ್ಞೂ
ಅಲ್ಲಲ್ರಿ, ಕಾಮರಾಗ ಅಂತ.
ಅದನ್ನ ಎಬ್ಬಿಸಿ ಮಾತಾಡು.
ಕಾಮರಾಗ. ಓಹೋ ಹೋ, ಕಾಮರಾಗ ಇರ್ಲಿ.
ಯಾವ್ದು ಹೇಳು
ಹೌದು, ಇದ್ರದ್ದು ತಾಳ ಯಾವ್ದಲೇ ತಮ್ಮ?
ಇದ್ರ ತಾಳ್ರೆ?
ಹ್ಞೂ.
ಓ, ಅದೇನ್ ದೊಡ್ಡ ವಿಷಯ ರೀ, ನಾದ್ಯಾರ ನಿನ್ನ ನಾದಿನ್ ದಿನ್ನ ಅಂತ್ರಿ.
ಮಾಮ ಬರಬರಿ ನಾದ ಮಗ ಇವ.
ಓಹೋ ಹೋ, ನಾದರ ದಿನ್ನಿ ತಾಳದಾಗ ಆ ಗುಮ್ಟೇಶ್ವರ ಡ್ಯಾನ್ಸ್ನ ಈ ರಾಗದಾಗ ಹೇಳಿಕೊಟ್ಟೆನಪ್ಪ. ಇರ್ಲಿ ಇರ್ಲಿ. ಏನು ನಿನ್ನ ಬುಕ್ ಬಗಲಾಗ ಇಟ್ಕೊಂಡು ಹೋಗ್ತೀವ, ಇಲ್ಲಿ ಜಾಡಿಸಿ ಓದಿಬೇಕಲೇ ನಿನ್ನ? ಆ ಅವನಿಗೆ ಡ್ಯಾನ್ಸ್ ಕಲಿಯಕ್ಕೆ ಬಂದಾಳ ಅಂತಿಕಿ ಡ್ಯಾನ್ಸ್.
ತಡೆಯಪ್ಪ, ಡ್ಯಾನ್ಸ್ ಕಲಿಸ್ತಾನ, ನಾ ಕಲ್ಕೊಂಡು ಹೋಗ್ತೀನಿ.
ಅಡ ನಾವು ನೀನು ಅಲ್ಲೇ ಸಾವ್ಕಾರ ಮನೆ ಮದುವೆ ಐತಿ, ಇವನು ಅಲ್ಲೇ ಬಸ್ಸಲ್ಲ ಕಲಿವೆ ಅಂತ ನಡಿ. ಅಲ್ಲಿ ಮುಳಗಾಯಿ ಹೆಚ್ಚವ್ರಿಲ್ಲ, ಬದ್ನಿಕಾಯಿ ಹೆಚ್ಚವ್ರಿಲ್ಲ, ಸೌತಿಕಾಯಿ ಹೆಚ್ಚವ್ರಿಲ್ಲ.
ಯಪ್ಪ
ಇವನು ಅವನು ಸಾವ್ಕಾರ ಮನೆ ಮದುವೆ ಐತಿ. ಲೇ ಗೋವಿಂದ, ನೀ ಎದಕ್ಕೆ ಬಂದಿಲ್ಲ?
ಯಪ್ಪ ಯಪ್ಪ ಯಪ್ಪ,
ನಡೀತಾರ ನಮ್ಮ ಹಂಗೆಲ್ಲ ಮಕ್ಕಳ ಜಾಡಿಸ್ಬೇಕಿಲ್ಲ ಆಮೇಲೆ.
ತಡಿ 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 ತಡಿ.
ಏ ಎಲ್ಲ ಮಗನ ಮುದಿಯ ನಡು ಬಂದು ನನ್ನೆಲ್ಲ ಹಾಳು ಮಾಡಿದ್ಯಾ. ಇರ್ಲಿ ಇರ್ಲಿ, ನಾಳೆ ಸಿಗೋ ಮಗನ ಐತ್ ನಿನಗ.
ಲೇ ಅವ ನಾಳೆ ಸಿಗ್ಲಿ ನಾಡ್ದಾರ ಸಿಗ್ಲಿ, ಹಚ್ಚಿ ನಿಂತು ಕಟೀಲಿ ಒಂದು
ಅವನೇನೋ ಆಗೋದಿಲ್ಲ.
ಹೊಡಿ ಹೋಲಿ.
ಸಿಗ್ತಾಳ.
ಏ.
ಕರಿ ಕಣ್ಣಿನ ಹುಡುಗಿ ಬೆರಿಕದಿ ಅಂತ ಬಾಳ, ಕರಿ ಕಣ್ಣಿನ ಹುಡುಗಿ.
ಬೆರಿಕೆದಿ ಅಂತ ಬಾಳ ತಿಂದ ಬದಿಯನ ಬಿಳಿ ಜ್ವಾಳ. ಪಾಟಿ ಮೇಲ ಪಾಟಿ ನೀಗಿಲ್ಲ ಗಲ್ಟಿ ಸೋಗೆಯ ಬಸಿ ಹೊಲ್ಟಿ. 1 2 3 4. ಕರಿಕಣ್ಣಿನ ಹುಡುಗಿ ಬೆರಿಕದಿ ಅಂತ ಕರಿಕಣ್ಣಿನ ಹುಡುಗಿ ಬೆರಿಕದಿ ಅಂತ ಬಾಳ ಬದಿಯನ ಬಿಳಿ ಜ್ವಾಳ. ಪಾಟಿ ಮೇಲ ಪಾಟಿ ನೀಗಿಲ್ಲ ಗಲ್ಟಿ ಸೋಗೆಯ ಬಸಿ ಹೊಲ್ಟಿ. ಪಾಟಿ ಮೇಲ ಪಾಟಿ ನೀಗಿಲ್ಲ ಗಲ್ಟಿ ಸೋಗೆಯ ಬಸಿ ಹೊಲ್ಟಿ. ಉಪ್ಪಿಟ್ಟ ಡಬ್ಬ್ಯಾಗ ಉಪ್ಪಿಟ್ಟ ಇಟ್ಟಂಗ ನಿನ್ನ ಹರಿಯ ಹುಡುಗಿ. ಕೈ ಹಾಕಿ ತಿಂದರ ಉಪ್ಪಿನುರುಳ ನಮ್ಮಂತವರಿಗೆ. ನೆಲಕುನ ಹುಡುಗಿನ ನೆಲಕಿಸಿ ತಿಂದರ ನಡುವಿನ ಮ್ಯಾಗಿನ ಬೇನೆ. ಹಳ್ಳಿಯ ಗಿಡದಾಗ ಜೇನ ಇಟ್ಟಂಗ ನಿನ್ನ ತುಟಿಯ ಸೇನ. ನೆಲಕದ ಹುಡುಗಿನ ನೆಲಕಿಸಿ ತಿಂದೇನೆ, ನೆಲಕದ ಹುಡುಗಿನ ನೆಲಕಿಸಿ ತಿಂದೆ ನಡುವಿನ ಮ್ಯಾಗಿನ ಬೆಣ್ಣಿ.
ಜಗಾಕತ್ತಾನ ನೋಡು ಬೆಳಕರ್ದಿನ ಮ್ಯಾಗ.
ಎದಕ್ಕೆ ಏನ್ ಮಾಡಂದಿ?
ಏನು?
ಕೈಯ
ಹಾ.
ಪಾಟಿ ಮೇಲ ಪಾಟಿ ನೀಗಿಲ್ಲ ಗಲ್ಟಿ ಸೋಗಯ್ಯ ಬಸಿ ಹೊಲ್ಟಿ. ಪಾಟಿ ಮೇಲ ಪಾಟಿ ನೀಗಿಲ್ಲ ಗಲ್ಟಿ ಸೋಗಯ್ಯ ಬಸಿ ಹೊಲ್ಟಿ.
ಡುಮ್ಮ ಮಾಮ, ಟಾಟಾ. ಓಯ್ ಮಾಸ್ತರ, ಡ್ಯಾನ್ಸ್ ಅಂತ ನೀನು ಕಲಿಸ್ಲಿಲ್ಲ.
ನಡುವ ಬಂದಲ್ರಿ ಇವ ಅಡ್ಡ.
ಆಗ ಇರ್ತೈತಲ್ಲ, ನಡ್ಬರಕ್ ಇರ್ಬೇಕು, ನನ್ನೊಂದು ಎಲ್ಲಿರ್ಲಿ ಅಂತ.
ಹೋಗೋಣ ಹಂಗಾರ? ಹೋಗೋಣ ಕ್ಯಾ?
ಬರ್ಲ್ಯಾ?
ಇನ್ನೊಂದು.
ಯಾಕ ತಿಂಡಿ?
ಬ್ಯಾಡಂತ ಬಿಟ್ಟಿನ ಸುಮಾರ, ನಿನ್ನ ಮದ್ವಿ ಹಂತದಾಗ ಮಾಡ್ಲಿಲ್ಲ
ಆ.
ಇನ್ನ ಮದುವೆ ಆಗಿಲ್ಲ ಅವ್ರು.
ಅವಮಾನ.
ಯಪ್ಪ, ನಾನು
ಮದುವೆ ಆಗ್ಲಾರ್ದ ರೆಕಾರ್ಡ್ ಆಡ್ತೀಯಲ್ಲಿ.
ಇರೋದಳ ಹಂಗಾವು. ನಾ ಬರ್ಲ್ಯಾ? ಟಾಟಾ, ಬಾಯ್ ಬಾಯ್.